ಯಾಕೆಂದ್ರೆ ಯಾರೋ ಹಚ್ಚಿದ ದೀಪ, ಯಾರೋ ತಯಾರಿಸಿದಂಥ ಎಣ್ಣೆ, ಯಾರೋ ಇಟ್ಟಂಥ ಬತ್ತಿ ಇರ್ಬೋದು, ದೀಪ ಯಾವುದೇ ಇರ್ಬೋದು, ಅದು ಬೆಳಕನ್ನು ಕೊಡೋದು ಇಡೀ ಜಗತ್ತಿಗೆ. ತನ್ನ ಬುಡದಲ್ಲಿ ಕತ್ತಲೆ ಇದ್ರೂ ಕೂಡ ಅದು ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತೆ ದೇವರ ದಾಸಿಮಯ್ಯನವರು ಕೂಡ ತಮ್ಮ ಬದುಕಿನ ಮೂಲಕ, ತನ್ನ ವಚನಗಳ ಮೂಲಕ ಬೆಳಕನ್ನು ಕೊಟ್ಟಂತವರು. ಇದೀಗ ನಾವು ನೀವೆಲ್ಲ ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆಯುವಂತ ಸಮಯ. ಮತ್ತೊಮ್ಮೆ ಪರಮ ಪೂಜ್ಯ ಶ್ರೀ ಬಸವರಾಜ ಪಟ್ಟ ಪಟ್ಟದಾರ್ಯ ಮಹಾಸ್ವಾಮೀಜಿಗಳು ಗುಳೇದಗುಡ್ಡ ಮಠ ಇವರನ್ನ ಈ ಒಂದು ವೇದಿಕೆ ಮೂಲಕ ಎಲ್ಲರನ್ನ ಆಶೀರ್ವದಿಸುವಂತೆ ವಿನಂತಿಸಿಕೊಳ್ತಾ ಇದ್ದೇನೆ.
ಶರಣ ದೇವರ ದಾಸಿಮಯ್ಯನವರ ಜಯಂತಿ ಮಹೋತ್ಸವದ ಶುಭಕಾಮನೆಗಳು ಸರ್ವರಿಗೂ. ಇಂದು ವಿಶ್ವಮಾನ್ಯ ಶರಣ ದೇವರ ದಾಸಿಮಯ್ಯನವರ ಜಯಂತಿ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಸಮಾರಂಭ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥದ್ದಾಗಿದೆ. ಈ ಊರು ನಮ್ಮ ಕರ್ಮಭೂಮಿ. ನಾವು ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಅರವತ್ತೊಂಬತ್ತರವರೆಗೆ ವಿದ್ಯಾಭ್ಯಾಸ ಮಾಡಿದ್ದು ಲಿಂಗರಾಜ್ ಕಾಲೇಜ್ ಆಗಿದ್ದರೆ, ಇದ್ದು ಇಲ್ಲಿ ವಾರದ ಮನೆಯ ಪ್ರಸಾದವನ್ನು ಸ್ವೀಕಾರ ಮಾಡಿ ಶಿಕ್ಷಣವನ್ನು ಪಡೆದಿರ್ತಕ್ಕಂಥದ್ದು ವರದಪ್ಪಗಲ್ಲಿಯ ಸಾಲೇಶ್ವರ ದೇವಸ್ಥಾನದ ಜಾಗೆಯಲ್ಲಿ. ಈ ನಮ್ಮ ಕರ್ಮಭೂಮಿ ನನಗೆ ಬಹುದೊಡ್ಡವಾಗಿರ್ತಕ್ಕಂಥ ವ್ಯಕ್ತಿತ್ವ ವಿಕಸನದ ಕೊಡುಗೆಯನ್ನು ಕೊಟ್ಟಂತಹದ್ದಾಗಿದೆ. ವಿಶೇಷವಾಗಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕೊಯ್ನಾ ಭೂಕಂಪವಾದಾಗ ಆಗಿರ್ತಕ್ಕಂಥ ಅನಾಹುತವನ್ನು ಸಾಂತ್ವನವನ್ನು ಮಾಡುವುದಕ್ಕೆ ಸಮಸ್ತ ಜನತೆಗೆ ಬದುಕುವ ಧೈರ್ಯ ಸ್ಥೈರ್ಯಗಳನ್ನು ನೀಡೋದಕ್ಕೋಸ್ಕರವಾಗಿ ದೇವರ ಮೊರೆಯನ್ನು ಹೋಗ್ತಕ್ಕಂಥ ಪ್ರಾರ್ಥನಾ ರೂಪವಾಗಿರ್ತಕ್ಕಂಥ ಲಘುರುದ್ರ ಯಜ್ಞವನ್ನು ಹತ್ತೊಂಬತ್ತು ನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಕಾಸ್ವಾಗದ ಸಾಲೇಶ್ವರ ದೇವಸ್ಥಾನದ ಎದುರಿನ ಇಡೀ ರಸ್ತೆಯಲ್ಲಿ ಮಾಡತಕ್ಕಂಥದ್ದಾಗಿತ್ತು. ಅವತ್ತಿನ ಸಂದರ್ಭದಲ್ಲಿ ನಮ್ಮ ಬಜಾರ್ಗಲ್ಲಿ, ವರದಪ್ಪಗಲ್ಲಿ ಎಲ್ಲ ಈ ಕಾಸ್ವಾಗ, ವಡಗಾಂವ್, ಶಾಪುರ ಜನ ಬಹುದೊಡ್ಡವಾಗಿರ್ತಕ್ಕಂಥ ಒಂದು ಸಹಕಾರವನ್ನು ನೀಡಿ ಅಂದಿನ ಕೊಲ್ಲಾಪುರದ ದತ್ತಾತ್ರೇಯ ಮಹಾರಾಜರನ್ನು ಕರೆಸಿಕೊಂಡು ನಮ್ಮ ಹಿರಿಯ ಲಿಂಗೈಕ್ಯ ತತ್ವ ಜಗದ್ಗುರು ಗುರುಸಿದ್ಧ ಪಟ್ಟದಾರ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ ಮೂರು ದಿವಸದವರೆಗೆ ಕಾರ್ಯಕ್ರಮ ಅಹೋರಾತ್ರಿಯಾಗಿ ನಡೆದಿದ್ದು ಇದ್ದು, ಗುರುಗಳ ಆಶೀರ್ವಾದ, ದತ್ತಾತ್ರೇಯ ಮಹಾರಾಜರ ಆಶೀರ್ವಾದ ಪಡೆಯೋದಕ್ಕೋಸ್ಕರವಾಗಿ ಮೂರು ಗಲ್ಲಿಯಲ್ಲಿ ಎಲ್ಲರ ಮುಖಂಡರ ಮನೆಯಲ್ಲಿ ಅವತ್ತು ಪಾದಪೂಜೆ, ಪ್ರಸಾದ ಎಲ್ಲ ನಡೀತಾ ಇತ್ತು. ಒಬ್ಬರ ಮನ್ಯಾಗ ಪೂಜೆ ಇತ್ತಂದ್ರೆ ಆ ಓಣಿ ಎಲ್ಲ ಜನರು ಕೂಡ ಪ್ರಸಾದಕ್ಕೆ ಸಿಗ್ತಾ ಇತ್ತು. ಅಂಥ ಒಂದು ಸಾಮಾಜಿಕ ಹೋರಾಟದಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಅವತ್ತಿನ ಕಾಲದಲ್ಲಿಯೇ ಆರೋಗ್ಯ ಮಂತ್ರಿಯಾಗಿರ್ತಕ್ಕಂಥ ಪಿ ಪುಟ್ಟಸ್ವಾಮಿ ಅವರು ಬಂದಿರತಕ್ಕಂಥದ್ದು ಕಾರ್ಯಕ್ರಮ ಅರವತ್ತೇಳರಲ್ಲಿ. ಹೀಗೆ ನಮ್ಮ ಜೀವನದ ವಿಕಸನದ ಕರ್ಮ ಭೂಮಿ ಇದು ಕಾಸ್ಬಾ ಬೆಳಗಾವಾಗಿದೆ. ಆ ಬೆಳವಣಿಗೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಈ ಜನಾಂಗಕ್ಕೆ, ಶರಣ ಶರಣರಿಗೆ ಮೊಟ್ಟ ಮೊದಲನೇ ನಿಮ್ಮ ಕೃತಜ್ಞತಾ ಪೂರ್ವಕವಾಗಿರ್ತಕ್ಕಂಥ ಶರಣಾರ್ಥಿಗಳನ್ನು ಹೇಳ್ತಾ ಇದ್ದೇವೆ. ಇನ್ನು ದಾಸಮಯ್ಯನವರ ಜಯಂತಿಯನ್ನ ಆಚರಿಸ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ನಾವು ಇಂದು ದಾಸಮಯ್ಯನನ್ನು ಮರುಹುಟ್ಟಿಸಿಕೊಳ್ಳಬೇಕಾಗಿದೆ. ಜಯಂತಿ ಅಂದ್ರೆ ಹುಟ್ಟುಹಬ್ಬ, ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತೀವಿ ನಾವು. ಜಯಂತಿ ಅಂದ್ರೆ ಹುಟ್ಟುಹಬ್ಬ. ಹಾಗೆ ದಾಸಮಯ್ಯನನ್ನ ನಾವು ಹುಟ್ಟಿಸಿಕೊಳ್ಬೇಕಾಗಿದೆ ಪ್ರತಿ ನೇಕಾರ ವ್ಯಕ್ತಿಯಲ್ಲಿ. ಅವ ಕೇವಲ ನೇಕಾರಗಷ್ಟ ಸಂಬಂಧ ಇದ್ದಂಥವನಲ್ಲ ಆತ. ವಿಶ್ವಮಾನ್ಯ, ವಿಶ್ವಬಂಧು ಅವನಿಗೆ. ಅವನ ಒಂದು ವಚನ ಹೇಳ್ತದೆ, ನಿಮ್ಗೆ ಗೊತ್ತಿದೆ. ನಾನೊಂದು ಸುರಗಿಯನೇನೆಂದು ಇಡುವೆನು, ಏನ ಕಿತ್ತೇನೆ ನಿಡುವೆನು, ಜಗವೆಲ್ಲ ನೀನಾಗಿ ಪ್ರಿಯಯ್ಯ ರಾಮನಾಥ. ಆಗ್ಲೇನೆ ಅನೇಕ ಸದಸ್ಯರು ಈ ನೇಕಾರ ಜನಾಂಗದವರು ಶಾಂತಿಪ್ರಿಯರು, ಸಹಕಾರ ವರ್ಧಕರು, ಅಷ್ಟೇ ಸಮಾಧಾನಿಗಳು ಕೂಡ. ಎಷ್ಟೇ ಜನ ಪ್ರಹಾರ ಮಾಡಿದರೂ ಕೂಡ ಎದ್ದೇಳುವ ಎಚ್ಚರಿಕೆಯನ್ನು ಹೊಂದದೇ ಇರತಕ್ಕಂಥ ದಡ್ಡರು ಅಂತ ಕೂಡ ಅನಿಸ್ಕೊಳ್ಳತಕ್ಕಂಥ ಕಾರಣ ನೇಕಾರರಾಗಿದ್ದರು. ಯಾಕೆ ಈ ಮಾತನ್ನು ಹೇಳ್ತೀವಿ ಅಂದ್ರೆ, ಇವತ್ತು ನಿಮ್ಮ ಬೇಡಿಕೆ ಇಲ್ಲದೆ ಶಾಸಕರು ದಾಸಮಯ್ಯನ ಆದರ್ಶಗಳನ್ನು ಅರಿತುಕೊಂಡಂಗೆ ಕಾಣಿಸ್ತದೆ. ಅದು ಓದಿ ಆ ಆದರ್ಶಗಳನ್ನು, ಆಚರಣೆಗಳನ್ನು ಜನ ತಮ್ಮ ಜೀವನದಲ್ಲಿ ಅನ್ವಯಿಸಿಕೊಂಡರೆ ಈ ನಾಡಿನಲ್ಲಿ, ಈ ದೇಶದಲ್ಲಿ ಜಾತಿ, ಮತ, ಪಂಥ, ಪಕ್ಷ ಮುಂತಾದಂಥ ಶೋಷಣಾತ್ಮಕವಾಗಿರ್ತಕ್ಕಂಥ ಕ್ರಿಯೆಗಳು ಬಂದ್ ಆಗ್ತಾವಂತ ತಿಳ್ಕೊಂಡು ಸ್ವತಃ ಅವರೇ ದಾಸಿಮಾರ್ಯರ ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತಕ್ಕಂಥ ವಿಚಾರವನ್ನು ಪ್ರಸ್ತಾಪನೆ ಮಾಡಿದರು. ಅದರಂತೆ ಮಾರ್ಗವನ್ನು ಇದೀಗ ತಾನೇ ಒಬ್ಬರ ಕಾರ್ಪೊರೇಟರು ಕೂಡ ಮಾತನಾಡಿದರು. ಅಂದರೆ ನಾವು ಎಷ್ಟು ಶಾಂತಿ ಪ್ರಿಯರಿದೀವಲ್ಲ, ಇಷ್ಟು ಮುಕ್ತರಿದೀವಲ್ಲ, ಇಷ್ಟು ಅಜಾಗೃತರಾಗಿದ್ದೀವಲ್ಲ, ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಇಷ್ಟು ಹೊಣೆಗೇಡಿಗಳಿದ್ದೀವಲ್ಲ, ಬೇರೆಯವರು ನಮ್ಮ ಕೊರತೆಗಳನ್ನು ಅರಿತುಕೊಂಡು ತಮ್ಮಟ್ಟಕ್ಕೆ ತಾವೇ ಮುಂದೆ ಬಂದು ಪೂರೈಸ್ತಕ್ಕಂಥ ಸ್ಥಿತಿಯಲ್ಲಿ ನಾವು ಜ ಜನ ಇದ್ದೀವಿ. ಅದು ನಮ್ಮ ಭಾಗ್ಯನೋ ನಾವು ಪುಣ್ಯವಂತರು ಅಂತ ಅನ್ಕೋಬೇಕು, ಅಥವಾ ನಾವು ಕೈ ಸಾಗಲಾರ್ದವರು, ಅಸಂಘಟಿತರು, ಶಕ್ತಿಯನ್ನು ವರ್ಧನ ಮಾಡದೆ ಕೊಡದೇ ಇರ್ತಕ್ಕಂಥ ಅಸಹಾಯಕರು ಅಂತ ಅನ್ಕೋಬೇಕು ಅನ್ನುವುದನ್ನು ನಾವು ಪರ್ಯಾಲೋಚನೆ ಮಾಡ್ಕೋಬೇಕಾಗಿರ್ತದೆ ಇವತ್ತಿನ ದಿವಸದಲ್ಲಿ. ನಿಮಗೆಲ್ಲ ಗೊತ್ತಿದ್ದಂತೆ ದಾಸಿಮಯ್ಯ ಜೀವನ ನಿರ್ವಹಣೆಗಾಗಿ ನಿರ್ವಹಣೆಗಾಗಿ ಕೈಕೊಂಡಿರ್ತಕ್ಕಂಥ ಕಾಯಕ ನೇಯ್ಗೆ ಕಾಯಕ, ನೇಕಾರಿಕೆ. ಆಗಲೇ ಒಬ್ಬ ಸದಸ್ಯರು ಹೇಳಿದರು, ನೇಕಾರಿಕೆ ಎಂದು ನಮ್ಮ ಇವರು ಕಾಣಿಸ್ತದ ಮಹಾಪೌರರು, ನೇಕಾರಿಕೆ ಎಂದು ಕುಂದಕ್ಕೆ ಸಾಧ್ಯ ಇಲ್ಲ. ನಾವು ಮೇಲೆ ಮೇಲೆ ಈ ಜನಾಂಗಕ್ಕೆ ಹೇಳ್ತಾ ಇರ್ತೀವಿ, ಈ ಭೂಮಿ ಮೇಲೆ ಇವತ್ತಿನ ಲೆಕ್ಕದ ಪ್ರಕಾರ ಏಳ್ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಹೌದಾ? ಅವ್ರು ಯಾರೂ ಬದಲೇ ಇಲ್ಲ, ಇರುವಂಗಿಲ್ಲ, ಇರಕ್ಕೂ ಆಗೋದಿಲ್ಲ. ಒಂದು ಹೊತ್ತು, ಒಂದು ಒಪ್ಪತ್ತು, ಒಂದು ದಿವಸ ಉಪವಾಸ ಇರ್ಬೋದು, ಒಂದು ಕ್ಷಣನೂ ಕೂಡ ಬತ್ತಲೆ ಆಗಿರ್ಲಿಕ್ಕೆ ಸಾಧ್ಯವಿಲ್ಲ ಮಾನವ ಜನಾಂಗ. ಅಂಥ ಮಾನವನ್ನು ಮುಚ್ಚತಕ್ಕಂಥ ಪವಿತ್ರವಾದಂತಹ ಕಾಯಕವನ್ನು ಮಾಡುವ ಜನಾಂಗದಲ್ಲಿ ಹುಟ್ಟಿ ಬಂದ ದಾಸಿಮಯ್ಯ ಇಡೀ ಮಾನವ ಕುಲಕ್ಕೆ, ಸಮಾಜಕ್ಕೆ ತತ್ವ, ಆದರ್ಶ, ಸಿದ್ಧಾಂತಗಳ ಆದರ್ಶಗಳನ್ನು ಕೊಟ್ಟು ಎಲ್ಲರನ್ನೂ ಒಂದೇ ತರನಾಗಿ ನೋಡಿರ್ತಕ್ಕಂಥ ವಿಶ್ವಬಾಂಧ ವಿಶ್ವ ಬಾಂಧವ್ಯದ ಮನುಷ್ಯನಾಗಿರುವುದರಿಂದ ಮಾನವ ಮಾತ್ರಗೆ ಮಾನವ ಅಂತಕ್ಕಂಥ ಕಾಯಕವನ್ನು ಅವನು ಮಾಡ್ತಾ ಇರೋದ್ರಿಂದ ನಾವು ಮೇಲಿನ ಮೇಲೆ ಹೇಳ್ತಿರ್ತೇವೆ, ಅವನಿಗೆ ನಾವು ವಿಶೇಷ ಜಗಜ್ಯೋತಿ ಬಸವೇಶ್ವರ ಅಂತ ಹೀಗೆ ಅನೇಕ ಮಂತ್ರ ಮಹಾತ್ಮರಿಗೆ ಶರಣರಿಗೆ ವಿಶೇಷ ಹೋಗ್ತಾ ಇದ್ದೀವಿ. ಅದಕ್ಕೆ ದಾಸಿಮಯ್ಯನವರಿಗೆ ವಿಶ್ವಮಾನ್ಯ ಶರಣ ದೇವರ ದಾಸಿಮಯ್ಯನವರು ಅಂತ ನಾವು ಹೇಳ್ಕೊಂತ ಬರಬೇಕು.
ಮಾನವ ಕುಲಕ್ಕೆಲ್ಲ ಮಾನವ ಮುಚ್ಚತಕ್ಕಂಥ ಬಟ್ಟೆಯನ್ನು ನೇಯುವ ಪವಿತ್ರವಾದಂಥ ಕಾಯಕ ಮಾಡ್ತಕ್ಕಂಥ ದಾಸಮೇನವರಿಗೆ ವಿಶ್ವವೇ ಮಾನ ಕೊಡ್ತಕ್ಕಂಥ ಪವಿತ್ರ ಕಾಯಕನ ಮಾಡಿದಂಥವನಿಗೆ ವಿಶ್ವಮಾನ್ಯ ಶರಣ ಅಂತ ಅನ್ಲಕ್ಕೆ ಅನ್ಕೊಳ್ಳಿಕ್ಕೆ ನಾವೇ ನಾವೇ ಹಿಂಜರಿತೀವಲ್ಲ. ನಾವು ಎಷ್ಟು ಅಸಮರ್ಥರು ಅಥವಾ ಎಷ್ಟು ಸಂಕುಚಿತ ಭಾವರು, ಒಂದು ತಿಳುವಳಿಕೆ ಹೀನರು ಅನ್ನತಕ್ಕಂಥದ್ದನ್ನು ಆತ್ಮಾಲೋಚನೆ ಮಾಡಬೇಕಾಗಿದೆ. ನಮ್ಮ ಕೆಲವು ಮಾತುಗಳು ತಮಗೆ ಅಪ್ರಿಯವಾಗಿರಬಹುದು ಆಗಬಹುದು, ಆದರೆ ಈ ಜನಾಂಗದ ಅಭಿವೃದ್ಧಿ ಸಂಘಟನೆ ಶಕ್ತಿ ಬೆಳೆದಾಗ ಮಾತ್ರ ನಿಮಗೆಲ್ಲ ಇವತ್ತ ಇವತ್ತಿನ ದಿನಮಾನ ಹೆಂಗಾಗ್ಯದಂದ್ರೆ ಪಾಲಿಟಿಕ್ಸ್ ಇದ್ರೆ independence in independence part of the life ಅಂದ್ರೆ ಅವಿಭಾಜ್ಯ ಅಂಗ ಇದೆ, ರಾಜಕೀಯ ಅವಿಭಾಜ್ಯ ಅಂಗದ. ಎಲ್ಲಿವರೆಗೆ ಈ ಜನಾಂಗ ತಮ್ಮ ರಾಜಕೀಯ ಶಕ್ತಿಯನ್ನ ತೋರ್ಸ್ಪಡಿಸಿಕೊಳ್ಳಲಿ ಸಮರ್ಥರಾಗುವುದಿಲ್ಲವೋ ಅಲ್ಲಿವರೆಗೂ ಕೂಡ ನೇಕಾರ ಹೆಂಡತಿ ಬ ಬತ್ತಲೆ ಹಸಿವು ಅನ್ನೋದು ಇರುವುದನ್ನೇ. ಆ ಹಸಿವಿಗಾಗಿ ಎಷ್ಟು ಹೋರಾಟ ಮಾಡಿದ್ರೆ ಅವನ ಒಂದು ವಚನ ನಿಮ್ಗೆ ಗೊತ್ತದ, ಬರ್ತದ ಮುಂದಿನ ಜನ್ಮ ಮುಂದಿನ ಪ್ರಸಂಗದಲ್ಲಿ. ಹಸಿವೆಂಬ ಹೆಬ್ಬಾವು ಬಸಿರು ಬಂದು ಹಿಡಿದರೆ ವಿಷವಿರುತ್ತಯ ಅಪಾದ ಮಸ್ತಕಕ್ಕೆ. ಹಸಿವು ಅನ್ನೋದು ಒಂದು ಹೆಬ್ಬಾವು ನಮಗೆ ಹಿಡಿದಿರ್ತದ. ಆ ಹೆಬ್ಬಾವನ್ನ ಇದು ಮಾಡ್ಬೇಕಾದ್ರ ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನನ್ನ ತಿಳಿದನೆ ನುಡಿಯಿದ್ದೀರಾ. ಹೇ ಭಗವಂತನಿಗೆ ಅವನ ಸವಾಲು ಹಾಕ್ತಾನ, ನೀನು ನಾನು ಹಸಿವು ಹಿಗ್ಗಿಸಿಕೊಳ್ಳೋಕ್ಕೋಸ್ಕರವಾಗಿ ಹಸುವಿನ ಬಾಧೆಯನ್ನು ತಾಳಲಾರ್ದೆ ಹಸುವನ್ನು ಹಿಗ್ಗಿಸಿಕೊಳ್ಳದೆ ಸತ್ತು ಹೋಗ್ಬಿಟ್ಟಂದ್ರ ನಾನು ಮಾನವನಾಗಿ ಸಾಧಿಸಬೇಕಾಗಿರ್ತಕ್ಕಂಥ ಸಾಧನೆ ನಿಂತು ಹೋಗ್ತದ ಕಾರಣದಿಂದ ಸ್ವಲ್ಪ ಸುಳ್ಳು ಪಳ್ಳು ಹೇಳಿನೂ ಕೂಡ ನಾನು ಹಸುವನ್ನು ಹಿಗ್ಗಿಸಿಕೊಂಡು ಶರೀರ ಮಾತ್ರ ಖಲು ಧರ್ಮ ಸಾಧನ ಅನ್ನುವಂತಹ ದೃಷ್ಟಿಯಿಂದ ಶರೀರಕ್ಕೆ ಬೇಕಾಗಿರ್ತಕ್ಕ ಪುಷ್ಟಿ ಶಕ್ತಿ ಸಶಕ್ತತೆಯನ್ನು ತರೋದಕ್ಕೋಸ್ಕರವಾಗಿ ಇದಕ್ಕೆ ದ್ರವ್ಯವಾಗಿರ್ತಕ್ಕಂಥದ್ದು ಅನ್ನ ಆಹಾರ. ಅದಕ್ಕೆ ಅನ್ನ ಆಹಾರವನ್ನು ಪಡೆಯುವಲ್ಲಿ ಸುಳ್ಳು ಹೇಳಿದ್ರೆ ಏನು ತಪ್ಪಿಲ್ಲ. ಸುಳ್ಳು ಹೇಳಿ ಅನ್ನಾಹಾರವನ್ನು ಪಡೆಯೋದಾದರೆ ನಾನು ಜಗತ್ತಿಗೆ ಕೂಡ ಜಗತ್ತಿನ ಸರ್ವಕುಲ ಮಾನವರೆಲ್ಲರೂ ಕೂಡ ಸೇವೆಯನ್ನು ಮಾಡಲಿಕ್ಕೆ ಸಮರ್ಥವನ್ನು ಪಡೀತಾನೆ ಇದ್ದೀನಿ ಅಂತ ಅಂತಕ್ಕಂಥ ಮಾತು. ಆ ಒಡಲಿನ ಬಗ್ಗೆ, ಈ ಬಾಡಿ, ಈ ಶರೀರದ ಬಗ್ಗೆ ದಾಸಮಯ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಅದಕ್ಕೆ ಅವನ ಆಚರಣೆಗಳನ್ನ, ಅವನ ಆದರ್ಶಗಳನ್ನ ನಾವೆಲ್ಲ ಒಡಗೂಡಿಸಿಕೊಂಡಿಲ್ಲ.